ಆತ್ಮೀಯರೇ, ಸಾಮಾಜಿಕ ಶೈಕ್ಷಣಿಕ ಸರ್ವೆ ಆ್ಯಪು ನಿಮ್ಮ ಮೊಬೈಲ್ಗೆ ಬಂದಿದೆ ವಾಟ್ಸಪ್ಪಲ್ಲಿ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ನಿಮ್ಮ ವಾಟ್ಸಪ್ಪನ್ನು ಓಪನ್ ಮಾಡಿಕೊಂಡಾಗ ನಮಗೆ ಅಲ್ಲಿ ಕರ್ನಾಟಕ ಸರ್ಕಾರ ಅಂತ ಒಂದು ಹೆಸರಿನಲ್ಲಿ ಒಂದು ಗ್ರೂಪ್ ಕಾಣುತ್ತೆ, ಬಿಸ್ನೆಸ್ ಅಕೌಂಟ್ ಕಾಣುತ್ತೆ. ಸೊ ಅದನ್ನು ಜಸ್ಟ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾಗ ಇಲ್ಲಿ ಸರ್ವೆ ಆ್ಯಪ್ ಡೌನ್ಲೋಡ್ ಅಂತ ಇದೆ. ಸೊ ಇಲ್ಲಿ ರೀಡ್ ಮೋರ್ ಅಂತ ಇದೆ. ರೀಡ್ ಮೋರ್ ಅಂತ ಹೊಡೆದಾಗ ಇಲ್ಲಿ ಬರ್ತದೆ ನೋಡಿ, ಆಧಾರ್ ಫೇಸ್ I D ಈ ಒಂದು ಲಿಂಕು, ಮತ್ತು C G E K Y C link, ಆಮೇಲೆ ಪೃಥಾ ನಾವಿಗೇಷನ್ ಆ್ಯಪು ಅದೊಂದು, K S B E C S and E survey mobile app. So ಹೆಚ್ಚಿನ ಮಾಹಿತಿಗಾಗಿ ಗೂಗಲ್ ಡ್ರೈವ್ ಕ್ಲಿಕ್ ಮಾಡಿ ಅಂತ ಇದೆ. ಸೊ ಸೊ ಈ ಗೂಗಲ್ ಡ್ರೈವ್ನ ಕ್ಲಿಕ್ ಮಾಡೋದು ಬೇಡ. ಇನ್ನು ಉಳಿದಂಥವನ್ನೆಲ್ಲನೂ ಕೂಡ ನೀವೇನು ಮಾಡಬೇಕಾಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಉದಾಹರಣೆಗೆ ಈಗ ಸರ್ವೆ ಆ್ಯಪ್ಗೆ ನಾವು ಹೋದಾಗ ಈ ಥರ ಬರ್ತದೆ. ಸೊ ಈ ಥರ ಬಂದಾಗಲ್ಲಿ ಕೆ ಎಸ್ ಬಿ ಸಿ ಅಂತ ಇರುತ್ತೆ. ಇಲ್ಲಿ ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡಬೇಡಿ. ಈ ಕಡೆ ಎ ಪಿ ಕೆ ಅನ್ನೋದ್ರ ಮೇಲೆ ಟಚ್ ಮಾಡಿ. ಟಚ್ ಮಾಡಿದಾಗ ಪ್ಯಾಕೇಜ್ ಇನ್ಸ್ಟಾಲರ್ ಅಂತ ಬರುತ್ತೆ. ಸೊ ಆ ಪ್ಯಾಕೇಜ್ ಇನ್ಸ್ಟಾಲರ್ ಮೇಲೆ ಟಚ್ ಮಾಡಿದಾಗ ಅದೇನಾಗುತ್ತೆ, ಅಪ್ಡೇಟ್ ಸ್ಟಾರ್ಟಿಂಗ್ ಆ್ಯಪ್ ಅಂತ ಬಂದು ಅಪ್ಡೇಟ್, ನಂದು ಆಲ್ರೆಡಿ ಇನ್ಸ್ಟಾಲ್ ಆಗಿರೋದ್ರಿಂದ ಅಪ್ಡೇಟ್ ಕೇಳ್ತಾ ಇದೆ. ಅಗೇನ್ ನಾನು ಅಪ್ಡೇಟ್ ಅಂತ ಕೊಡ್ತೀನಿ. ಸೊ ಈಗ ಇನ್ಸ್ಟಾಲೇಷನ್ ಆಗ್ತಾ ಇರುತ್ತೆ. ಸೊ ಓಪನ್ ಆದಮೇಲೆ, ಡನ್ ಆದಮೇಲೆ ಅದು ಓಪನ್ ಆಗುತ್ತೆ. ಸೊ ನಮಗೆ ಈ ರೀತಿ ಶೋ ಆಗುತ್ತೆ. ಬಟ್ ಅಲ್ಲಿ ನಮಗೆ ಈಗ ಮನೆಗಳ ಸಂಖ್ಯೆ ಇನ್ನೂ ಝೀರೋ ಝೀರೋ ತೋರಿಸ್ತಾ ಇದೆ. ಆ್ಯಪ್ ಇನ್ನೂ ಅಪ್ಡೇಟ್ ಆಗ್ತಾ ಇರುತ್ತೆ ಅನಿಸುತ್ತೆ. ಸೊ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಇನ್ನೊಂದು ಸರಿ ಆ ಎ ಪಿ ಕೆ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಅಂತ ಕೇಳಿದಾಗ ಅಪ್ಡೇಟ್ ಅಂತ ನಾವು ಕೊಡಬೇಕಾಗತ್ತೆ. ಯಾಕೆಂದರೆ ಸ್ಟಾರ್ಟ್ ಸರ್ವೆ ಅಂತ ಕೊಟ್ಟಾಗ ಇಲ್ಲಿ ನಮಗೆ U H I D number ಒಂದು ಬರ್ತಾ ಇಲ್ಲ. So wait for the updation ಅಂತ ಕಾಣುತ್ತೆ. ಸೊ ಸದ್ಯಕ್ಕೀಗ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಮಿಕ್ಕ ಉಳಿದಂಥ ಫೇಸ್ ರೆಕಗ್ನೈಸೇಷನ್ನು ಆ್ಯಂಡ್ ಇ ಕೆ ವೈ ಸಿದು ಮತ್ತು ನ್ಯಾವಿಗೇಷನ್ದು ಏನು ಲಿಂಕ್ ಕೊಟ್ಟಿದ್ದಾರೆ ಅವುಗಳನ್ನ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ.